ರಾಮನಗರ ಜಿಲ್ಲೆಯ ಕೃಷ್ಣಪುರ ದೊಡ್ಡಿ ಗ್ರಾಮದ ಯುವತಿ ಚಿತ್ರಾರಾವ್ ವಯಸ್ಸಾದ ಪೋಷಕರನ್ನು ವೃದ್ಧಾಶ್ರಮಕ್ಕೆ ಸೇರಿಸದೆ ತಾವೇ ನೋಡಿಕೊಳ್ಳಬೇಕು ಎನ್ನುವ ಕುರಿತು ಜಾಗೃತಿ ಮೂಡಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಏಕಾಂಗಿಯಾಗಿ ಕನ್ಯಾಕುಮಾರಿಯಿಂದ ಲಡಾಖ್ವರೆಗೆ ಇಪ್ಪತ್ತೊಂದು ದಿನಗಳ ಕಾಲ ಬೈಕ್ ಮೂಲಕ ಜಾಥಾ ಕೈಗೊಂಡಿದ್ದು, ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಯುವಕರು ಹಾಗೂ ಸಾರ್ವಜನಿಕರಿಗೆ ಅರಿವು ಮೂಡಿಸುತ್ತಿದ್ದಾರೆ.
ಆಶ್ರಮ ಸಂಖ್ಯೆ ಕಮ್ಮಿ ಆಗ್ಬೇಕು ಹೊರತು ಜಾಸ್ತಿ ಆಗ್ಬಾರ್ದು. That is, माँ बाप को आप आश्रम को नहीं छोड़ना है.
ಯುವಕರುಗಳಿಗೆ
ದೂರದರ್ಶನದೊಂದಿಗೆ ಕೃಷ್ಣಾಪುರ ದೊಡ್ಡಿ ಗ್ರಾಮದ ಶಿವಮಾಧು, ನಮ್ಮ ಊರಿನ ಯುವತಿ ಇಡೀ ದೇಶಾದ್ಯಂತ ಸಂಚರಿಸಿ ಜನರಲ್ಲಿ ಅರಿವು ಮೂಡಿಸುತ್ತಿರುವುದು ಸ್ವಾಗತಾರ್ಹ ಎಂದರು.
ಆಶ್ರಮಗಳು ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಅದು ಆಗ್ಬಾರ್ದು ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಆ ಒಂದು ಹೆಣ್ಮಗಳು ಅವನ್ ತನ್ನ ಒಂದು ಜೀವನದಲ್ಲಿ ಒಂದು ಗುರಿಯನ್ನ ಇಟ್ಕೊಂಡು ಹೋರಾಟ ಮಾಡಿದ್ದಾರೆ, ಹೋಗಿದ್ ಬಂದಿದ್ದಾರೆ. ಆ ಒಂದು ಹೆಣ್ಮಗಳಿಗೆ ಶುಭ ಆಗ್ಲಿ, ಮುಂದೆನೂ ಸಹ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಲಿ, ಸಮಾಜಮುಖಿಯಾದಂಥ ಕೆಲಸಗಳನ್ನ ಮಾಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಚಿತ್ರಾರಾವ್ ತಾಯಿ ಕವಿತಾರಾವ್ ಕಳೆದ ಹದಿನಾರು ವರ್ಷಗಳಿಂದ ವೃದ್ಧಾಶ್ರಮ ನಡೆಸುತ್ತಿದ್ದು, ವೃದ್ಧಾಶ್ರಮ ಸಂಸ್ಕೃತಿಯನ್ನು ಕಡಿಮೆ ಮಾಡುವ ಉದ್ದೇಶದಿಂದ ತಮ್ಮ ಮಗಳು ಈ ಬೈಕ್ ರ್ಯಾಲಿ ಕೈಗೊಂಡಿದ್ದಾರೆ ಎಂದರು.
ಮಾಡ್ಕೊಳ್ಳೋಣ. ನಮ್ಮ ಸರ್ಕಾರಗಳು ಹಲವಾರು ಯೋಜನೆಗಳನ್ನ ತಂದಿದ್ದಾವೆ. ಇದನ್ನೆಲ್ಲ ನಾವು ಸದ್ಬಳಕೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಾವು ಒಳ್ಳೆ ಕೆಲಸಗಳನ್ನ ಮಾಡೋ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ನನ್ನ ಒಂದು ಅನಿಸಿಕೆಯನ್ನ ತಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ನಮಸ್ಕಾರ.
ಎಸ್
ಚಿತ್ರಾರಾವ್ ಹತ್ತು ರಾಜ್ಯಗಳಲ್ಲಿ ಸಂಚರಿಸಿ ಯುವಕರು, ಮಹಿಳೆಯರು, ವಿದ್ಯಾರ್ಥಿಗಳಿಗೆ ವೃದ್ಧಾಶ್ರಮಕ್ಕೆ ಪೋಷಕರನ್ನು ಸೇರಿಸದೆ ತಾವೇ ನೋಡಿಕೊಳ್ಳಬೇಕಿರುವ ಅಗತ್ಯತೆ ಹಾಗೂ ಮಹತ್ವದ ಬಗ್ಗೆ ಅರಿವು ಮೂಡಿಸಿದ್ದೇನೆ. ಎಲ್ಲೆಡೆ ಜನರಿಂದ ಉತ್ತಮ ಸ್ಪಂದನೆ ಸಿಕ್ಕಿದ್ದು, ಮುಂದಿನ ದಿನಗಳಲ್ಲಿ ಅಸ್ಸಾಂ, ನಾಗಾಲ್ಯಾಂಡ್ ರಾಜ್ಯಗಳಲ್ಲಿ ಬೈಕ್ ರ್ಯಾಲಿ ನಡೆಸಿ ಜಾಗೃತಿ ಮೂಡಿಸುವ ಉದ್ದೇಶವಿದೆ ಎಂದು ಹೇಳಿದರು.
ತೋರಿಸ್ತಾ ಇದ್ರು. ಅದು ಅದು ಬಿಟ್ಟು ಇನ್ನು ಎಲ್ಲ ಎಲ್ಲ ಡಿಸ್ಟಿಕಲ್ಲಿ, ಎಸ್ಪೆಷಲಿ ಪಂಜಾಬ್ ಆ್ಯಂಡ್ ಕಾಶ್ಮೀರಲ್ಲಿ ಎಲ್ಲ ಕಡೆಯಿಂದನೂ ಆ ಸ್ಥಳೀಯ ಎಮ್ ಎಲ್ ಎಗಳಿರ್ಬೋದು ಅಥವಾ I A S I P S ಆದ ಅಧಿಕಾರಿಗಳಿರ್ಬೋದು, ಅವರೆಲ್ಲ ನನಗೆ ತುಂಬ ಒಂದೊಳ್ಳೆ ಸಪೋರ್ಟ್ ನಮ್ ಸಪೋರ್ಟ್ ಮಾಡಿದ್ರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.